ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ತಮ್ಮ Sari ಕೊಡಿಸೋದಕ್ಕೆ ಅಂತ ವರಮಹಾಲಕ್ಷ್ಮಿಗೆ ಕರ್ಕೊಂಡೋಗಿದ್ದ. ಅಲ್ಲಿಂದ ಬೇರೆ ಕಡೆ ಹೋದ್ವಿ, ಹೇಗಿದೆ Sari ಅಂತೆಲ್ಲ ತೋರಿಸ್ದೆ ಅಂತ ಹೇಳಿದ್ದೆ ಅಲ್ವಾ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ.
ಸೆಲೆಕ್ಷನ್
ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ ನೋಡೋಣ.
ಇದು ನೋಡಿ ಬನಶ್,
ಇವತ್ತು ತಮ್ಮನಿಂದ ನಮಗೆ ಒಂದು ಬಂಪರ್ ಲಾಟ್ರಿ ಇದೆ. ಸಿಲ್ಕ್ Sari ಕೊಡ್ಸೋದಕ್ಕೆ ಅಂತ ಕರ್ಕೊಂಡು ಬಂದಿದ್ದಾನೆ.
ಇದು ನೋಡಿ, ಇದು ಚೆನ್ನಾಗಿದೆ ಈ ಸೀರೆ. ಒಂದು ಅಕ್ಕ ಬಂದಿಲ್ಲ, ಅವ್ರಿಗೆ ಇದೇ ಸೀರೆ ಹಾಕೋದು.
ನಾವಿಲ್ಲಿ ಕೈಮಗ್ಗಕ್ಕೆ ಬಂದಿದ್ದೀವಿ Sari ತೊಗೊಂಡೋಗೋದಕ್ಕೆ. ಇಲ್ಲಿ ರೇಷ್ಮೆ ಸೀರೆಗಳು ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ, ಹಾಗೆ ರೇಟು ಕೂಡ ಕಡಿಮೆಗೆ ಸಿಗುತ್ತೆ. ನಾನು ನಿಮಗೆ ಈ ಕೈಮಗ್ಗನ ಆಲ್ರೆಡಿ ತೋರಿಸಿದ್ದೆ ಅಲ್ವಾ ನಮ್ಮ ಗೃಹ ಪ್ರವೇಶ ಟೈಮಲ್ಲಿ.
ಎಷ್ಟಾಯ್ತು ಇದು?
ಟಿವಿ
ಇದು 13,000.
ಓಕೆ, ಇದು ಹಿಡ್ಕೊಂಡು ನೋಡಪ್ಪ, ಏನು ಬಾರ್ಡರ್?
ಇಲ್ಲ, ಇದು ಸರ್ ಮೇಲೆ ಚಿಕ್ಕದು ಬರುತ್ತೆ.
Okay okay,
ನಾವು ಟಿಶ್ಯೂ ತಗೊಂಡಿದ್ವಲ್ಲ, ತುಂಬ ಜನರಿಗೆ ಇಷ್ಟ ಆಯಿತು, ಎಷ್ಟು ಜನ ಕೇಳ್ತಾ ಇದ್ರು.
ಹಾಂ ಹಾಂ,
ಹ್ಞೂ, ಅದು ಮಲ್ಟಿ ಕಲರ್ ಆಗುತ್ತೆ.
ಹೀಗೆ ಬರುತ್ತೆ.
ಅದೇ ಇದ್ದಂಗಿದೆ ಒಂದು. ಹ್ಞೂ,
ಸಖತ್ತಾಗಿದೆ. ಇದು ಯಾವ ಸಿಲ್ಕು?
ಎರಡು ಸಾಫ್ಟ್ ಸಿಲ್ಕ್ ಮೇಡಮ್, ಬಟ್ ಅದು ವರ್ಕ್ ಜಾಸ್ತಿ ಇದೆ.
ಎರಡು ಸಾಫ್ಟ್ ಸಿಲ್ಕಿನ.
ಓ
Sari ಫುಲ್ ಚೆಕ್ಸ್ ಬರುತ್ತೆ ಅದರಿಂದ.
ಆಯ್ತು, ಇದು ಬೇಡ, ಇಷ್ಟು ದೊಡ್ಡ ಬಾರ್ಡ್ರ್ ನಂಗೆ ಗೊತ್ತಿಲ್ಲ ಇದಕ್ಕೆ.
ಹಾಂ,
This is not for you.
ಇದೇ ಚಂದ ಇದ್ದ
ಇದು ಚಲೋ ಇಲ್ಲ, ಇದು ಇಷ್ಟು ದೊಡ್ಡ ಬಾರ್ಡ್ರ್ ನಂಗೆ ಗೊತ್ತಿಲ್ಲ ಇದು.
ಗೊತ್ತಿಲ್ಲ. ಕೆಳಗಡೆ ಇದೇ ಚಂದ ಇದು ಅಲ್ದ?
ಕೆಳಗಡೆ ಚೆಂದಿತ್ತು. ಈ ಸೆಲೆಕ್ಟ್ that.
ಕೆಳಗಡೆ ಇದೆ ಅಡ್ಡಿಲ್ಲ ಹಂಗಾರೆ.
ಮತ್ತೆ ಬೇರೆ ಕಲರ್
ಇದು ಯಾವ ಥರ ಉಡೋದೇ ಕನ್ಫ್ಯೂಸ್ ಆಗ್ತದೆ ನನಗೆ.
ಇದು ಹಾಫ್ ಆ್ಯಂಡ್ ಹಾಫ್ Sari ಅಲ್ಲ?
ಅದು ಉಡಲು ಕನ್ಫ್ಯೂಸ್ ಆಗ್ತಿದೆ, ಹೆಂಗೆ ಉಡಾಳಿ.
ಹಾಂ ಎಸ್ ಇಲ್ಲ ಸರ್, ಅದೇ ಬಾಟಮ್ ಬರುತ್ತೆ.
ಇದು ಯಾವ ರೇಟ್ ಇದು?
ಇದು 9
ನೈನಲ್ಲ.
ಮೈಸೂರು ಸಿಲ್ಕ್ ನಿಂಗೆ costly.
ಇದು 100 GSM plus heavy work ಇದೆಯಲ್ಲ ಮ್ಯಾಮ್, ಅದರಿಂದ
ಹ್ಮ್.
ನೋಡಿ ಹಾಫ್ ಆ್ಯಂಡ್ ಹಾಫ್.
ಸಖತ್ತಾಗಿದೆ ಮಾತ್ರ ಕಲರ್.
ಇದೆಲ್ಲ ಹೊರಗಡೆ 12, 15 ಹಿಂಗೆ.
ಹ್ಞೂ
ಹಾಂ, ಹೊರಗಡೆ ಜಾಸ್ತಿ.
ಇದು ಅಡ್ಡಿಲ್ಲ.
ಹ್ಞೂ,
ನಾವು ತಗೊಂಡೋಗಿದ್ದು ಹೊರಗಡೆ ನೋಡಿದ್ದೀವಿ.
ಅದು ರಾಶಿ ಚಂದ ಇತ್ತು ಆ ಗ್ರೀನು ರಾಯಲ್.
ಯಾವುದು? ಎಲ್ಲ ಬೇರೆ ಬೇರೆ ಕಲರ್ ತಗೊಂಡಲ್ಲ, ಎಲ್ಲ ಸೇಮ್ ಒಂದು ಕಲರ್.
ಇಲ್ಲ, ಬೇರೆ ಬೇರೆ ಕಲರ್.
ಹಾಂ,
ಚಲೋ.
yeah, this is nice one. ಇದು ನಿನಗೆ ಹಿಂಗೆ ಸಿಗ್ತಿಲ್ಲ, ರಾಶಿ ರೇರ್ ಈ ಥರ Sari ಬುಕ್.
ಇದು ನಿನ್ನೆನೇ ಬಂದಿದ್ದು ಇದು.
ಹೌದಾ?
ಈ ಸರಿ ತಮ್ಮ ಊರಿಗೆ ಬಂದಾಗ ನಮ್ಗೆಲ್ಲರಿಗೂ ಸೀರೆ ತಗೊಂಡು ಬಂದಿದ್ದಾನೆ. ಅವನೇ ಸೆಲೆಕ್ಟ್ ಮಾಡಿದ್ದಾನೆ. ಜೊತೆಗೆ ಹೋಗಿದ್ದಷ್ಟೇ ನಾವು. ಅವನಿಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೋ ನಮಗೆ ಅಂತ ಹೇಳ್ಬಿಟ್ಟು ನೋಡಿ ಕೊಡಿಸಿದ್ದಾನೆ. ತುಂಬ ಚೆನ್ನಾಗಿದೆ ಮಾತ್ರ. ಯಾವ್ಯಾವ ಥರ Sari ಇದೆ ಅಂತ ತೋರಿಸ್ತೀನಿ. ಅಕ್ಕನಿಗೆ, ನನಗೆ, ಅಮ್ಮನಿಗೆ, ಹಾಗೆಯೇ ಅತ್ತಿಗೆಗೆ, ನಂತರ ಅವನ ಅತ್ತೆಗೆ, ನಂತರ ತಮ್ಮನ ಹೆಂಡತಿಗೂ ಕೂಡ ತಗೊಂಡಿದ್ದಾನೆ 3 Sari. ಆದರೆ ಅದನ್ನ ಬ್ಲೌಸ್ ಹೊಲ್ಸೋದಕ್ಕೆ ಕೊಟ್ಟಿದ್ದಾಳೆ ಅವಳು, ಇಲ್ಲಿಲ್ಲ.
ನೋಡಿ, ಸಖತ್ತಾಗಿದೆ. ಒಂದೊಂದು ಸಾರಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮಾತ್ರ. ತುಂಬ ಚೆನ್ನಾಗಿ ಚಾಯ್ಸ್ ಮಾಡಿದ್ದಾನೆ ಎಲ್ಲ ಸಾರಿನೂ. ಇದು ಅಕ್ಕನಿಗೆ ಅಂತ ತಗೊಂಡಿರೋ ಸಾರಿ ಇದು. ಇದ್ರ ಮೈ ಬಂದು ಈ ರೀತಿ ಇದೆ, ಪಲ್ಲು ಈ ರೀತಿ ಬರುತ್ತೆ, ಬ್ಲೌಸ್ ಪೀಸ್ ಕೂಡ ಇದೇ ಕಲರಲ್ಲೇ ಬರುತ್ತೆ. ಸಖತ್ತಾಗಿದೆ ಮಾತ್ರ ಸಾರಿ. ನೋಡಿ, ಈ ರೀತಿ ಇದೆ, ಈ ಕಡೆ ಹೀಗೆ ಬರುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ. ನೆಕ್ಸ್ಟ್ ಇನ್ನೊಂದು ಸಾರಿ ತೋರಿಸ್ತೀನಿ. ಇನ್ನೊಂದು ತಮ್ಮನ ಮಿಸಸ್ಗೆ ಇದು, ದೊಡ್ಡ ತಮ್ಮನ ಮಿಸಸ್ಗೆ ಇದು. ನೋಡಿ, ಇಲ್ಲಿ ಗ್ರೀನ್ ಕಲರು, ಇಲ್ಲಿ ಒಂಥರ ಯೆಲ್ಲೋ ಆರೆಂಜ್ ಥರ ಯೆಲ್ಲೋ ಕಲರ್. ಇದು ಕೂಡ ತುಂಬ ಸಖತ್ತಾಗಿದೆ. ಈ ಥರ ಇದೆ ಸೀರೆ. ತುಂಬ ಚೆನ್ನಾಗಿ ಸೀರೆ ಸೆಲೆಕ್ಷನ್ ಮಾಡಿದ್ದಾನೆ ಮಾತ್ರ. ಹಾಗೆ ನೆಕ್ಸ್ಟು ಇದು ನನ್ನ ಸಾರಿ. ನೋಡಿ, ಗ್ರೀನ್ ಮತ್ತೆ ಈ ಥರ ಗ್ರೀನ್ ಮತ್ತೆ blue colour, blouse piece blue ಬರುತ್ತೆ. ಹೀಗೆ ತಕೊಂಡಿರೋ ಸಾರಿ ಅಮ್ಮನಿಗೆ ತುಂಬ ಇಷ್ಟ ಆಗಿದೆ ಈ ಸಾರಿ. ಅಮ್ಮನಿಗೆ ಅಂತ ಈ ತರ ಸಾರಿ ತಕೊಂಡಿದ್ದಾನೆ. ಅಮ್ಮ ಹೈಟ್ ಕಡಿಮೆ ಇರೋದ್ರಿಂದ ಅವರಿಗೆ ಚಿಕ್ಕ ಬಾರ್ಡರ್ ತುಂಬಾ ಇಷ್ಟ ಆಗುತ್ತೆ, ಮತ್ತೆ ಚಿಕ್ಕ ಬಾರ್ಡರ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಅಮ್ಮನಿಗೆ ಅಂತೇಳಿ ಈ ರೀತಿ ಸಾರಿ ತಕೊಂಡಿದ್ದಾನೆ. ಎಲ್ಲ ಸಿಲ್ಕ್ ಸಾರಿಗಳೇ. ಹಾಗೆ ತಮ್ಮನ ಅತ್ತೆಗೆ ತಕೊಂಡಿರೋ ಸಾರಿ ಇದು. ಈ ಸಾರಿ ಮೆಂತೆ ಕಲರ್ ಇದು, ಮೆಂತೆ ಕಲರ್. ಹಾಗೆ ಇಲ್ಲಿ ಪಲ್ಲು ಬಂದು ಗ್ರೀನ್ ಕಲರ್ ಅಲ್ಲಿ ಇದೆ ನೋಡಿ, ಸಖತ್ತಾಗಿದೆ. ಇದಕ್ಕೆ ಇಲ್ಲಿ ಗೋಲ್ಡ್ ಕಲರ್ ಕೂಡ ಇದೆ, ಗ್ರೀನು ಗೋಲ್ಡ್ ಸಖತ್ತಾಗಿದೆ ಮಾತ್ರ. ತಮ್ಮನ ಮಿಸ್ಸಸ್ಗೆ ಅಂತ ನಾನು ಸೀರೆ ತಗೊಂಡು ಬಂದು ಮತ್ತೆ ಹಸ್ಬೆಂಡ್ ಹೋಗಿದ್ವಿ ಸೀರೆ ತಗೊಂಡು ಬರೋದಕ್ಕೆ. ನೋಡಿ, ಈ ರೀತಿ ಇದೆ. ಇದು ಸುದರ್ಶನ ಸಿಲ್ಕಲ್ಲಿ ತಗೊಂಡಿರುವಂಥದ್ದು ಸೀರೆ. ಬಾರ್ಡ್ರು ಈ ತರ ದೊಡ್ಡ ಬಾರ್ಡ್ರ್ ಇದು. ಈ ತರ ಮಾವಿನಕಾಯಿ ಡಿಸೈನ್ ಇದೆ. ಮೇಲ್ಗಡೆ ಚಿಕ್ಕ ಬಾರ್ಡ್ರ್ ಬರುತ್ತೆ, ಕೆಳಗಡೆ ದೊಡ್ಡ ಬಾರ್ಡ್ರ್ ಬರುತ್ತೆ. ಆಲ್ರೆಡಿ ಅದಕ್ಕೆ ಕುಚ್ಚು ಕೂಡ ಹಾಕ್ಸಿದ್ದಾಯ್ತು. ಅವಳು ತಮ್ಮನ ಮದುವೆ ಇರೋದ್ರಿಂದ ಕುಚ್ಚು ಕೂಡ ಹಾಕ್ಸೋದಕ್ಕೆ ಕೊಟ್ಟು ಬಂದ್ಬಿಟ್ಟಿದ್ದೆ ನಾನು, ಬರೋದ್ರ ಒಳಗೇನೆ ಕೊಟ್ಟು ಬಿಡೋಣ ಅಂತೇಳಿ, ಅವಳಿಗೆ ಸಾರಿ ಉಟ್ಕೊಳ್ಳೋದಕ್ಕಾಗತ್ತೆ ಅಂತೇಳಿ. ಹಾಗೆ ಇನ್ನೊಂದು ಸಾರಿ ಇದು ಕಾಂಚೀಪುರಮಲ್ಲಿ ತಗೊಂಡಿರುವಂಥದ್ದು, ಮೈಸೂರು ಸಿಲ್ಕ್ ಇದು, ಸೆಮಿ ಮೈಸೂರು ಸಿಲ್ಕ್ ಇದು. ನೋಡಿ, ಇದು ಕೂಡ ಮಲ್ಲೇಶ್ವರದಲ್ಲೇ ತಗೊಂಡಿದ್ದು. ಸುದರ್ಶನ ಕೂಡ ಮಲ್ಲೇಶ್ವರನೇ, ಇದು ಮಲ್ಲೇಶ್ವರನೇ. ತುಂಬ ಸಾಫ್ಟ್ ಆಗಿದೆ ಮಾತ್ರ ಈ ಸಾರಿ, ಮೈಸೂರು ಸಿಲ್ಕ್ ಸಾರಿ ತುಂಬಾನೇ ಸಾಫ್ಟ್ ಆಗಿದೆ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು ನನಗೆ ಈ ಕಲರು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ವ್ಲಾಗಲ್ಲಿ ಆ ಕೈಮಗ್ಗ ಯಾವುದು, ಎಲ್ಲಿದೆ, ಹಾಗೆ ಅಲ್ಲಿ ರೇಷ್ಮೆ ಸೀರೆ ರೇಟ್ಗಳೆಲ್ಲ ಹೇಗಿದೆ ಅನ್ನೋದೆಲ್ಲ ನಾಳೆ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.